ನಾಪೋಕ್ಲು ಬಳಿಯ ಎಮ್ಮೆಮಾಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಜಿಲಾ ಪಡಿಯಾಣಿ ಜಂಕ್ಷನ್ನಿಂದ ಎಮ್ಮೆಮಾಡು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎ.ಎಸ್. ಪೊನ್ನಣ್ಣ ಪರಿಶೀಲನೆ ನಡೆಸಿದರು. ಬಳಿಕ ಗ್ರಾಮಸ್ಥರೊಂದಿಗೆ ಮಾತನಾಡಿದ ಶಾಸಕ ಪೊನ್ನಣ್ಣ, ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಹಂತ ಹಂತವಾಗಿ ನಡೆಸಲಾಗುವುದು. ಗ್ರಾಮದಲ್ಲಿ ನಡೆಯುವ ಕಾಮಗಾರಿಗಳನ್ನು ಗ್ರಾಮಸ್ಥರು ಪರಿಶೀಲಿಸಬೇಕು. ಯಾವುದೇ ಕಾಮಗಾರಿಯಲ್ಲಿ ಸಮಸ್ಯೆ ಕಂಡುಬಂದಲ್ಲಿ ಅಭಿಯಂತರರ ಗಮನಕ್ಕೆ ತಂದು ಉತ್ತಮ ಗುಣಮಟ್ಟದ ರಸ್ತೆ ನಿರ್ಮಾಣಕ್ಕೆ ಎಲ್ಲರೂ ಕೈಜೋಡಿಸಬೇಕೆಂದು ತಿಳಿಸಿದರು. ಈ ಸಂದರ್ಭ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ಇಸ್ಮಾಯಿಲ್, ಎಮ್ಮೆಮಾಡು ವಲಯಾಧ್ಯಕ್ಷ ಹಂಸ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ಬಂದರೆ ಅಲ್ಲಿ ನನ್ನ ಹತ್ರ ನಮಗಿಲ್ಲ ಸರ್. ಅಲ್ಲ, ಸಿ ಎಂ ಭೇಟಿ ಮಾಡಬೇಕು, ಇದೆ ಸರ್.
ಬೆಂಗಳೂರು.
ಅಲ್ಲ, ನನಗೇನು ಬೇಡ.
ನೋಡ್ರಿ, ಗ್ರೂಪಲ್ಲಿ ಬರೀ ಒಟ್ಟೊಂದಿಲ್ಲ ಅಲ್ಲ.
ಸಿ ಎಮ್ನ ಕರೀಬೇಕು.
ಅದಕ್ಕೆ ಸರ್ ನಿಮ್ಮ ಹತ್ರ ಮಾತಾಡಿ ಆ ಟೈಮ್ ನಿಮ್ಮ ಟೈಮ್ ನೀವು ಇರಬೇಕಲ್ಲಿ ಅಂತ ಇವ್ರು ಬರ್ಬೇಕಾದ್ರೆ.
ಮೂರನೇ ತಾರೀಕು, ನಾಲ್ಕನೇ ತಾರೀಕು ನಾನು ಇರ್ತೀನಿ. ಆವಾಗ ಬನ್ನಿ.
ಅದೇ ಸರ್.